ನಮಸ್ತೆ ಸರ್.
ನಮಸ್ಕಾರ, ನಮಸ್ಕಾರ.
ಓಕೆ, ಹೇಗಿದ್ದೀರಾ?
ಈಗ ಸೂಪರ್ ಆಗಿದ್ದೀನಿ.
ಮೊದ್ಲೇಗಿದ್ರಿ?
ಗಾಡಿ ತಳ್ಳಿ ಸ್ವಲ್ಪ ಈಗ ಮಾಡೋಕ್ಕೂ ಆಗ್ತಾ ಇರಲಿಲ್ಲ, ಬೆಂಡ್ ಮಾಡೋಕೆ ಆಗ್ತಿರ್ಲಿಲ್ಲ, ಕುಳಿತ ಸ್ನಾನ ಮಾಡೋಕೆ ಆಗ್ತಾ ಇರಲಿಲ್ಲ.
ಏನು ಸಮಸ್ಯೆ ಇತ್ತು ಸರ್?
ಮಂಡಿ ನೋವು. ಈಗ ಆಲೇ 2 ಮಂತ್ಸಿಂದ ಚೆನ್ನಾಗಿದ್ದೀನಿ. ಈಗ ಮೊದಲು ವಾಕ್ ಮಾಡೋಕ್ಕಾಯ್ತಿಲ್ಲ ಪಾರ್ಕ್ ಒಳಗೆ, ಈಗ ಒಂದು 20-15 ರೌಂಡ್ ಹೊಡಿತೀನಿ.
Amrith Noni Artho Plus ತಗೊಳ್ತಾ ಇದ್ದೀನಿ ಅಂತ ಹೇಳಿದ್ರಿ. ಅದ್ರ ಜೊತೆಗೆ ಪ್ರತಿ ತಿಂಗಳು ನಮ್ಮ ಅಮೃತ್ ನೋನಿ ಹೆಲ್ತ್ ಕೇರ್ ಕಡೆಯಿಂದ ನಿಮಗೆ ಡಾಕ್ಟರ್ ಫಾಲೋ ಅಪ್ಪಲ್ಲಿ ಇರ್ತಾರೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ನನಗೆ ಬಂದ ತಕ್ಷಣ ಡಾಕ್ಟ್ರು ಭಾಳ ಚೆನ್ನಾಗಿದ್ದಾರೆ ಅಂತ ನಗುಮುಖದಲ್ಲಿ ಮಾತಾಡಿ ನಮ್ಗೆ ಒಂಥರ ಸ್ಥೈರ್ಯ ತುಂಬ್ತಾರೆ. ಅವ್ರ ನಗರಗೀತ ಚೆನ್ನಾಗಿ ಮಾತಾಡೋದು 25% ರಿಕವರಿ ಆಗ್ಬಿಡುತ್ತೆ ನಮಗೆ.
ಇವಾಗ ಎಷ್ಟೊಂದು ಜನ ಮಂಡಿ ನೋವಲ್ಲಿ ಬಳಲ್ತಿರ್ತಾರೆ, ಅವ್ರು ಯೋಚನೆ ಮಾಡ್ತಿರ್ತಾರೆ ಹೋಗೋದಾ ಬೇಡವಾ ಇನ್ನು, ಯಾಕಂದ್ರೆ ಮನುಷ್ಯರು ಅಂದಮೇಲೆ ಕನ್ಫ್ಯೂಷನ್ ಇರುತ್ತೆ. ಯಾಕೆ ಅಮೃತ್ ನೋನಿ ಹೆಲ್ತ್ ಕೇರ್ ಸೆಂಟರ್ಗೆ ಒಂದು ಪೇಷಂಟ್ ಬರಬೇಕು ಅಂತ ಹೇಳ್ತೀರಾ?
ಫಸ್ಟ್ ಬಂದಾಗ ನಾನು ನೋಡೋಕೆ ಆಗ್ತಾ ಇರಲಿಲ್ಲ. ಅವರೇ ಡಾಕ್ಟ್ರೇ ಪಾಪ ಬೇಜಾರು ಮಾಡ್ಕೊಂಬಿಟ್ರು, ಏನ್ರಿ ನೀವು ಇರೋ ಇದಕ್ಕೆ ಹಿಂಗೆ ಆಗ್ಬಿಟ್ಟಿದ್ದೀರಲ್ಲ ಅಂತ.
ನಮ್ಮ ಗೌಡ್ರು ಮಾತಾಡುವಾಗ ಹೇಳ್ತಾ ಇದ್ರು, ಆಯುರ್ವೇದ ಮೆಡಿಸನ್ ಅಂತ ಒಂದೇ ಮೆಡಿಸನ್ ಅನ್ಸತ್ತೆ ನಮಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ಸ್ ಕೊಡದೇ ಇರುವಂಥದ್ದು. ಸೊ ಹಾಗಾಗಿ ಯಾರೇ ಪೇಷಂಟ್ಸ್ ಈ ವಿಡಿಯೋನ ನೋಡ್ತಾ ಇದ್ದರೆ ಆ ಒಂದು ಆರೋಗ್ಯದ ಸಮಸ್ಯೆಯಿಂದ ನೀವು ಈಚೆ ಬರಬೇಕು ಅಂದರೆ ಅಮೃತ್ ನೋನಿನ ಯೂಸ್ ಮಾಡಿ.